ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Pearls Happy Hub. ವೀಕ್ಷಕರೇ, ಇನ್ನು ನಾನು ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯ ದೇವಿಯ ದೇವಸ್ಥಾನಕ್ಕೆ ನಿಮ್ಮೆಲ್ಲರನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ. ಈ ದೇವಸ್ಥಾನ ಕೆಂಪೇಗೌಡರು ಬೆಂಗಳೂರನ್ನು ನಿರ್ಮಿಸೋಕೆ ಮುಂಚೆನೆ ನಿರ್ಮಾಣವಾಗಿದೆಯಂತೆ. ಹಿನ್ನೆಲೆ ಹೇಳೋದಾದ್ರೆ, ನಂಜಮ್ಮ ಅಂತ ಒಬ್ರು ಕುರಿ ಮೇಯಿಸ್ತಾ ಇರುವಾಗ ಒಂದು ಹೆಣ್ಣು ಹೆಣ್ಣು ಧ್ವನಿ ಅವರಿಗೆ ಕೇಳಿಸುತ್ತೆ. ಇಲ್ಲಿ ನೆಲೆಸಿದ್ದೇನೆ, ನನಗೆ ದೇವಸ್ಥಾನ ಕಟ್ಟು ಅಂತ. ಮೊದಲಿಗೆ ಅವರು ಇದು ಯಾವ್ದೋ ಪಡ್ಡೆ ಹುಡುಗರ ಚೇಷ್ಟೆ ಅಂತ ಅನ್ಕೊಳ್ತಾರೆ. ಆಮೇಲೆ ಗ್ರಾಮಸ್ಥರಲ್ಲಿ ತಿಳಿಸಿದಾಗ ಗ್ರಾಮಸ್ಥರು ಬಂದು ಇಲ್ಲಿ ತನಿಖೆ ಮಾಡಿದಾಗ ಮೂರು ಅಡಿ ಎತ್ತರದ ಬಂಡೆಯಲ್ಲಿ ಅಮ್ಮನವರ ರೂಪ ಮೂಡಿ ಬಂದಿರುತ್ತೆ. ಇವಾಗ ನಿಮ್ಗೆಲ್ಲರಿಗೂ ಇದು ಯಾವ ದೇವಸ್ಥಾನ ಅನ್ನೋ ಐಡಿಯಾ ಬಂದಿರುತ್ತೆ. ಸೊ ನಾನ್ ಮಾತಾಡ್ತಿರೋದು ಬಂದ್ಬಿಟ್ಟು ಬಂಡೆ ಮಹಾಕಾಳಿ ದೇವಸ್ಥಾನದ ಬಗ್ಗೆ. ಇದು ಗವಿಪುರ ಗುಟ್ಟಲ್ಲಿ ಬೆಂಗಳೂರಲ್ಲಿ ಇದೆ. ಬನ್ನಿ, ಈ ದೇವಸ್ಥಾನದ ಮಹತ್ವವನ್ನು ಇನ್ನಷ್ಟು ಪವರ್ಫುಲ್ temple ಅಂತಾನೆ ಹೇಳ್ಬೋದು. ನಾವು ಏನಾದ್ರೂ ಅಮ್ಮನವರ ಮುಂದೆ ಇಟ್ರೆ ಅಮ್ಮನವರು ಖಂಡಿತ ಅದನ್ನು ಈಡೇರಿಸಿ ಕೊಡ್ತಾರೆ ಅನ್ನುವ ನಂಬಿಕೆ ಎಲ್ಲರಲ್ಲೂ ಇದೆ. ನವರಾತ್ರಿ ಇಲ್ಲಿ ತುಂಬಾ ವಿಶೇಷವಾದದ್ದು. ಇಲ್ಲಿ ನವರಾತ್ರಿಗೆ ಹೋಮ, ಪೂಜೆ ಎಲ್ಲ ನಡೆಯುತ್ತೆ. ನೈನ್ ಡೇಸ್ ತುಂಬಾ ಅದ್ದೂರಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಬನ್ನಿ, ಒಳಗೋಗಿ ದೇವಿಯ ಆಶೀರ್ವಾದ ಪಡೆಯೋಣ. ನನ್ಗಂತೂ ಇಲ್ಲಿ ಬಂದು ತುಂಬಾನೇ ಒಳ್ಳೇದಾಗಿದೆ. ತುಂಬಾ ಪಾಸಿಟಿವ್ ಫೀಲ್ ಮತ್ತೆ ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಸೊ ನಾನು ಈ ಅಮ್ಮನವ್ರನ್ನ ತುಂಬಾ ಅಂದ್ರೆ ತುಂಬಾ ನಂಬ್ತೀನಿ. ಸೊ ಒಳಗೋಗಿದ್ರ ತಕ್ಷಣ ನಿಮ್ಗೆ ರೈಟ್ ಸೈಡ್ ಅಲ್ಲಿ ಕೈಕಾಲು ತೊಳೆಯೋಕೆ ಆ, ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಅದಾದ್ಮೇಲೆ ಇಲ್ಲಿ ಲೆಫ್ಟ್ ಸೈಡ್ ನೀವು ನೋಡೋದಾದ್ರೆ ಇಲ್ಲಿ ದೀಪ ಹಚ್ಚಿ ಇಡೋಕೆ ಜಾಗ ಮತ್ತೆ ತ್ರಿಶೂಲ ಕೂಡ ನೀವು ನೋಡ್ಬೋದು. ಮುಂದೆ ಹೋಗ್ತಾ ಇದೇನು, ಇದರ ಮಹತ್ವ ಏನಂತ ತಿಳಿಸ್ಕೊಡ್ತೀನಿ ನೋಡಿ. ಕಾಲ್ ತೊಳೆಯಲು ಮತ್ತೆ ಕೈ ತೊಳೆಯಲು ಜಾಗ ಮತ್ತೆ ಕುಡಿಯಲು ನೀರ್ ಸಹ ಇಟ್ಟಿದ್ದಾರೆ. ಮತ್ತೆ ಆ ಕಡೆ ನೀವು ನೋಡ್ತಾ ಇರೋದು ಅದು ಪ್ರಸಾದ ಪ್ರಸಾದ ಕೌಂಟರ್. ಸೊ ನೀವು ಇಲ್ಲಿ ತುಂಬಾ ಬೇಗ ನೋಡ್ಬೋದು ಮತ್ತೆ ತೊಟ್ಲು ನೋಡಬಹುದು. ಸೊ ಮಕ್ಳು ಇಲ್ದಿರೋರು ಇಲ್ಲಿ ಬಂದು ತೊಟ್ಲು ಕಟ್ಟಿ ದೇವಿ ಅಮ್ಮನೊಂದಿಗೆ ಬೇಡ್ಕೊಳ್ತಾರೆ. ಮತ್ತೆ ಅಲ್ಲಿ ಬೀಗ ಏನಪ್ಪಾ ಅಂದ್ರೆ, ತುಂಬಾ ಜನ ಯಾರಾದ್ರೂ ನಿಮ್ಗೆ ಆ, ತುಂಬಾ ತೊಂದ್ರೆ ಕೊಡ್ತಾ ಇದ್ರೆ ಅವ್ರ ಇದ್ರಲ್ಲಿ ಇಲ್ಲಿ ಬೀಗ ಕಟ್ಟಿದ್ರೆ ತೊಂದ್ರೆ ನಿಲ್ಲುತ್ತೆ ಅನ್ನೋ ವಾಡಿಕೆ ಇದೆ. ಈ ತಡೆ ಕೂಡ ಹೊಡಿತಾರೆ. ಟ್ಯೂಸ್ಡೇ, ಫ್ರೈಡೆ, ಸಂಡೇ, ಅಮಾವಾಸ್ಯೆ ಮತ್ತೆ ಪೌರ್ಣಿಮೆಗೆ ಬೆಳಗ್ಗೆ ಏಟ್ ಇಂದ ನೈಟ್ ಏಟ್ ಗಂಟೆ ಹೊಡಿತಾರೆ. ತಡೆ ಓಡ್ಸೋಕೆ ಮುಂಚೆ ಇಲ್ಲ ಅಮ್ಮನವರ ದರ್ಶನಕ್ಕೆ ಮುಂಚೆ ನಾವು ಫಸ್ಟ್ ಇಲ್ಲಿ ಗಣೇಶನ ಬಳಿ ಬರ್ತೀವಿ. ಇಲ್ಲಿ ಗಣೇಶನ ಬಳಿ ಬಂದು ನಾವು ಪ್ರಾರ್ಥನೆ ಮಾಡ್ಕೊಂಡು ನಂತರ ನಾವು ಬೇರೆ ದೇವಿ ಹತ್ರ ಹೋಗ್ತೀವಿ. ಸೊ ಇಲ್ಲಿ ನೀವು ವಾಲ್ ಅಲ್ಲಿ ನೋಡಬಹುದು. ಇಲ್ಲಿ ಗಣ್ಯಾದೇವಿನ ತುಂಬಾ ಫಿಲ್ಮ್ ಆಕ್ಟರ್ಸ್ ದರ್ಶನ್, ಸುದೀಪ್, ಅಪ್ಪು ಸರ್ ಮತ್ತೆ ಶಿವರಾಜ್ ಕುಮಾರ್ ಮತ್ತೆ ಕುಮಾರಸ್ವಾಮಿ, ರಚಿತಾ ರಾಮ್ ಎಲ್ಲ ಬರ್ತಾರೆ ಈ temple ಗೆ. ಅಷ್ಟು ಫೇಮಸ್, ಎಲ್ಲರಿಗೂ ಅಷ್ಟು ನಂಬಿಕೆ ಇದೆ. ಮತ್ತೆ ಸುಮಾರು ಚಿತ್ರದ ಮುಹೂರ್ತನೂ ಇಲ್ಲೇ ಇದೆ. ನೀವು ಇವಾಗ ನೋಡ್ತಾ ಇರೋದು ನಾಡ ಮಾರಮ್ಮದು ಗರ್ಭಗುಡಿ. ಪಕ್ಕದಲ್ಲೇ ಕರಿಮಾರಮ್ಮ ಕೂಡ ನಿಲ್ಸಿದ್ದಾರೆ.
ಇಲ್ಲಿ ಮಾಟ ಮಂತ್ರ, ದೃಷ್ಟಿದೋಷ, ವಶೀಕರಣ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಇಲ್ಲಿ ದೃಷ್ಟಿ ತೆಗಿತಾರೆ, ಮತ್ತೆ ನಿಂಬೆಹಣ್ಣಲ್ಲೂ ಕೂಡ ದೃಷ್ಟಿ ತೆಗಿತಾರೆ ಇವರು. ಟ್ಯೂಸ್ಡೇ, ಫ್ರೈಡೆ, ಸಂಡೇ, ಅಮಾವಾಸ್ಯೆ, ಪೌರ್ಣಿಮೆಗೆ ಇಲ್ಲಿ ಫುಲ್ ರಶ್ ಇರುತ್ತೆ. ಟೂ ತ್ರೀ ಅವರ್ಸ್ ಕ್ಯೂ ಇರುತ್ತೆ. ಯಾಕಂದ್ರೆ ಅಮ್ಮನವರಿಗೆ ವಿಶೇಷವಾದ ಅಭಿಷೇಕ ಸಲ್ಲಿಸ್ತಾರೆ. ಆ ಟೈಮಲ್ಲಿ ನಮ್ಮ ಒಳಗ್ ಬಿಡಲ್ಲ. ಬಟ್ ಆಚೆ ಟಿವಿಯಲ್ಲಿ ನಿಮ್ಗೆ ಡಿಟೇಲ್ ಆಗಿ ಅ- ಅಭಿಷೇಕ ನಡೀತಾ ಇರೋದನ್ನ ನೀವು ನೋಡಬಹುದು. ಇಲ್ಲಿ ಕಾಟೇರಮ್ಮ ದೇವಿ ಕೂಡ ನೆಲೆಸಿದ್ದಾರೆ. ಈ ದೇವಿ ಹತ್ರ ನಾವು ಮೂರು ಇಷ್ಟಾರ್ಥಗಳನ್ನು ಕೇಳ್ಕೋಬಹುದಂತೆ. ಆ ಇಷ್ಟಾರ್ಥಗಳನ್ನು ದೇವಿ ನೆರವೇರಿಸುತ್ತಾರೆ ಅನ್ನೋ ನಂಬಿಕೆ ಇದೆ. ಈಗ ನೀವು ನೋಡ್ತಾ ಇರೋದು ಬನ್ನಿ ಮಹಾಕಾಳಿ, ಇದು ಗರ್ಭಗುಡಿ. ಇಲ್ಲಿ ಬಂದ್ಬಿಟ್ಟು ಕವಡೆ ಶಾಸ್ತ್ರನೂ ಹೇಳ್ತಾರೆ. ಸೊ ನಿಮ್ ಒಳಗಡೆ ಕ್ಯಾಮ್ರಾ ಅಲೋ ಇಲ್ದಿರೋದ್ರಿಂದ ನಾನು ವಿಡಿಯೋ ಮಾಡಕ್ಕಾಗಿಲ್ಲ. ಸೊ ಅಮ್ಮನವರ ಮೂರ್ತಿದು, ಈ ಮೂರ್ತಿದು ವಿಡಿಯೋ ಮಾಡಿದ್ದೀನಿ ನಾನು. ಮತ್ತೆ ನಾನು ಹೇಳಿದ್ನಲ್ಲ, ಥರ್ಸ್ಡೇ, ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಅಭಿಷೇಕ ನಡೆಯುತ್ತೆ ಅಂತ. ಆ ಅಭಿಷೇಕ ನಡೆದಾದ್ಮೇಲೆ ನಮ್ಮ ಒಳಗಡೆ ಬಿಡ್ತಾರೆ. ಆ ದಿನ ಮಾತ್ರ ನಾವು ದೇವ್ರದ ವಿಗ್ರಹ ಮುಟ್ಬಹುದು, ದೇವಿಯ ಪಾದ ಮುಟ್ಟಿ ಆಶೀರ್ವಾದ ಪಡ್ಕೋಬಹುದು. ಆ ಅಭಿಷೇಕದ ನೀರನ್ನು ನಮ್ಮ ಮೇಲೆ ಚುಮುಕಿಸ್ತಾರೆ. ಯಾವ ದೇವಸ್ಥಾನದಲ್ಲೂ ಈ ತರ ನಮ್ಗೆ ನೋಡ್ಲಿಕ್ಕೆ ಸಿಗಲ್ಲ. ಮತ್ತೆ ಇವಾಗ ನಾನು ಒಂದು ಏನೋ ಅನ್ಕೊಂಡಿದ್ ನೆರವೇರಿದ್ರಿಂದ ದೇವರಿಗೆ ಬೆಲ್ಲದ ದೀಪ ಹಚ್ಚಿ ಅದನ್ನ ಪೂರೈಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಸುಬ್ರಹ್ಮಣ್ಯ ದೇವರದಿದ್ದು. ನಾನು ಪೂಜೆ ಎಲ್ಲ ಮುಗಿಸಿದ್ಮೇಲೆ ತ್ರಿಶೂಲ ಹತ್ರ ಬಂದಿದ್ದೀನಿ. ತ್ರಿಶೂಲದಿಂದ ದೇ ನೇರ ನೀವು ದೇವ್ರನ್ನ ನೋಡ್ಬಹುದು. ದೃಷ್ಟಿ ತೆಗ್ದ್ಬಿಟ್ಟು ಎಲ್ಲ ತ್ರಿಶೂಲಗೆ ಸಿಕ್ಕಿಸ್ತಾರೆ. ಸೊ ಆಚೆಯಿಂದ ನಾವು ದೇವರಿಗೆ ಆರತಿ ಮಾಡಿ ಇಲ್ಲಿ ದೀಪ ಇಡುವ ಸ್ಥಳದಲ್ಲಿ ನಮ್ದು ಹರಕೆದಿಂದ ಇಟ್ವಿ. ಸೊ ಇಲ್ಲಿ ನೀವು ನೋಡ್ಬೋದು ಪ್ರಸಾದ ಕೌಂಟರ್. ಸೊ ನಾವು ಪ್ರಸಾದ ಇಸ್ಕೊಂಡಿದೀವಿ. ಅಂಡ್ ಅದ್ರ ಪಕ್ಕನೇ ನಿಮ್ಗೆ ಲಾಡು ಪ್ರಸಾದ ಮತ್ತೆ ದೃಷ್ಟಿ ದಾರ, ಮನೆಗೆ ದೃಷ್ಟಿಗೆ ಇದು ಎಲ್ಲ ಸಿಗುತ್ತೆ ನಿಮ್ಗೆ. ಅಲ್ಲಿಂದ ನೀವು ಕಲೆಕ್ಟ್ ಮಾಡ್ಕೋಬಹುದು. ಇಲ್ಲಿಂದ ನೀವು ನೋಡಿ ಎಷ್ಟು ಜನರಿದ್ದಾರೆ ಅಂತ. ನಾನ್ ಸ್ಯಾಟರ್ಡೆ ಹೋಗಿರೋದ್ರಿಂದ ಅಷ್ಟು ಕ್ರೌಡ್ ಇದ್ದಿಲ್ಲ. ಫಸ್ಟ್ ಟೈಮ್ ಹೋದಾಗ two three hours queue queue ಅಲ್ಲಿ ವೇಟ್ ಮಾಡಿದ್ವಿ. ಇವಾಗ ನೀವು ಆಚೆ ಬಂದ್ರೆ ನೀವು ನೋಡ್ತಾ ಇರೋದು ಇದು ಕರ್ಪೂರ ಹಚ್ಚುವ ಸ್ಥಳ. ಸೊ ನಾವು ಹರಕೆದು ಇದೆಲ್ಲ ತೀರ್ಸಾದ್ಮೇಲೆ ಕರ್ಪೂರ ಇಲ್ಲಿ ಹಚ್ತೀವಿ. ಸೊ ಇಲ್ಲಿ ಇಲ್ಲಿ ಅಮ್ಮನವ್ರ ಬಳಿ ನಾವು ಅನ್ಕೊಂಡಿದ್ ನೆರವೇರಿದ್ಮೇಲೆ ಸ್ವಲ್ಪ ಜನ, ಕೆಲವರು ಅಭಿಷೇಕ ಮಾಡಿಸ್ತಾರೆ, ಕೆಲವರು ಅಲಂಕಾರ ಮಾಡಿಸ್ತಾರೆ, ಕೆಲವರು ತಾಳಿ ಕೊಡ್ತಾರೆ, ಕೆಲವರು ಸೀರೆ ಕೊಡ್ತಾರೆ, ಮತ್ತೆ ಕೆಲವರು ಮಡ್ಲಕ್ಕಿ ತುಂಬ್ತಾರೆ. ಸೀರೆ ಗೀರೆ ಎಲ್ಲ ನಿಮ್ಗೆ ಒಳಗಡೆನೆ ಅವೈಲೇಬಲ್ ಇರುತ್ತೆ. ಆ ಮತ್ತೆ ಇಲ್ಲಿ ನಿಂಬೆಹಣ್ಣು ದೀಪ ತುಂಬಾ ವಿಶೇಷವಾದದ್ದು. ಸೊ ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಮತ್ತೆ ತುಪ್ಪದ ದೀಪನೂ ಹಚ್ತಾರೆ. ಮತ್ತೆ ತುಂಬಾ ಜನರು ಲೈಕ್ ಅವರು ಅನ್ಕೊಂಡಿದ್ ಆಗಿರೋ ನಂತರ ಕುಂಬಳಕಾಯಿನ ಆ, ಆರತಿ ಮಾಡಿ ಕುಂಬಳಕಾಯಿಯನ್ನು ಹೊಡಿತಾರೆ. ಸೊ ಅವ್ರವ್ರ ಶಕ್ತಿಗನುಸಾರ ಏನೇನ್ ಅವ್ರ ಕೈಯಿಂದ ಸಾಧ್ಯವೋ ಆ ತರ ಮಾಡಿ ದೇವಿಗೆ ಹರಕೆ ತೀರಿಸ್ತಾರೆ. ಸೊ ಇವಾಗ ನೀವೇನ್ ನೋಡ್ತಾ ಇರೋದು ಇದು ಆಚೆ, ಇದು ಬಂದ್ಬಿಟ್ಟು ದೇವಿಯ ಪಾದುಕೆ. ಸೊ ನಾವಿಲ್ಲಿ ಭಕ್ತಿಯಿಂದ ಮನ್ಸಲ್ಲಿ ನಮ್ಗೆ ಏನಾಗ್ಬೇಕು ಅಂತ ದೇವಿ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನಾವಿಲ್ಲಿ ಈ ತರ ಕೈ ಇಟ್ರೆ ಕೈ ಕೂಡ್ಕೊಳ್ತಾ ಬರುತ್ತೆ. ನಮ್ ಕೆಲ್ಸ ಬೇಗ ಆಗೋದ್ರಾದ್ರೆ ಅದು ಬೇಗ ಕೂಡುತ್ತಂತೆ, ಮೆತ್ತಗೆ ಆಗೋದಾದ್ರೆ ತುಂಬಾ ಮೆತ್ತಗ್ ಕೂಡುತ್ತೆ ಅಂತೆ. ಸೊ ನಾನು ಏನೋ ಮನ್ಸಲ್ಲಿ ನೆನ್ಸ್ಕೊಂಡು ಆ ಅದನ್ನ ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ನಾನ್ ತಿಂಗ್ಳಿಗೆ ಒಂದ್ಸತಿ ಆದ್ರೂ ಅಮ್ಮನವ್ರ ಬಳಿ ಬರ್ತಾ ಇರ್ತೀನಿ. ಇಲ್ಲಿ ಬಂದು ನಂಗೆ ತುಂಬಾ ಪಾಸಿಟಿವ್ ಫೀಲ್ ಆಗುತ್ತೆ, ಮತ್ತೆ ಅನ್ಕೊಂಡಿರೋದೆಲ್ಲ ಆಗ್ತಾ ಇದೆ. ಸೊ ಆ ನಂಬಿಕೆ ನನ್ನ ಮೇಲೆ ನಾನು ಪ್ರತಿ ತಿಂಗಳು ಮಿಸ್ ಮಾಡದೆ ಇಲ್ಲಿಗೆ ಬರ್ತೀನಿ. ಪ್ರಕಾರ ಹೇಳೋದಾದ್ರೆ ನಾನು ಬೇರೆ ಜಾಬ್ ಸ್ವಿಚ್ ಮಾಡಕ್ಕೆ ನೋಡ್ತಾ ಇದ್ದೆ. ಸೊ ಇಲ್ಲಿ ಬಂದು ಇಂಟರ್ವ್ಯೂ ಒಂದು ಕಾಲ್ ಬರ್ತಾ ಇದ್ದಿಲ್ಲ. ಸೊ ಇಲ್ಲಿ ಬಂದು ಟೂ ಡೇಸ್ಗೆನೆ ಇಂಟರ್ವ್ಯೂ ಕಾಲ್ ಬರಕ್ಕೆ ಶುರುವಾಯ್ತು. ಸೊ ಹಂಗೆ ಫಸ್ಟ್ ರೌಂಡ್ ಆಗಿ ಮತ್ತೆ ಅಲ್ಲಿ ಸ್ಟಕ್ ಆಯ್ತು. ಮತ್ತೆ ಅಮ್ಮನವ್ರು ಬಂದು ಟೂ ಡೇಸ್ ಅಲ್ಲಿ ಸೆಕೆಂಡ್ ರೌಂಡ್, ಥರ್ಡ್ ರೌಂಡ್ ಅಂತ ಫುಲ್ ಇಂಟರ್ವ್ಯೂ ರೌಂಡ್ ಕ್ಲಿಯರ್ ಆಗಿ ಸೆಲೆಕ್ಟ್ ಕೂಡ ಆದೆ. ಅದೊಂದು ದೇವಿಯ ಪವಾಡನೇ ಅನ್ಕೋಬಹುದು. ಯಾಕಂದ್ರೆ ತುಂಬಾ ಟೈಮ್ ಇಂದ ಹುಡುಕ್ತಾ ಇದ್ದೆ, ಒಂದ್ ಇಂಟರ್ವ್ಯೂ ಕಾಲ್ ಬರ್ತಾ ಇದ್ದಿಲ್ಲ. ಸೊ ದೇವಿ ಹತ್ರ ಬಂದು ಹೋಗ್ತಾ ಹೋಗ್ತಾ ಅದು ಲೈಕ್ ಪ್ರತಿ ರೌಂಡ್ಗೂನು ಲೈಕ್ ಕಾಲ್ ಬರೋ ತರ ಆಯ್ತು. ಎಲ್ಲೂ ಸ್ಟಕ್ ಆಗಿಲ್ಲ. ಸ್ಟಕ್ ಆದಾಗ ದೇವಿ ಹತ್ರ ಬಂದು ಪ್ರಾರ್ಥನೆ ಮಾಡಿದ ತಕ್ಷಣ ಒಂದ್ ಟೂ ಡೇಸ್ ಅಲ್ಲಿ ಮತ್ತೆ ಕಾಲ್ ಬರಕ್ ಶುರು ಆಯ್ತು. ನೀವು ನೋಡ್ಬೋದು ಕೈ ಸ್ವಲ್ಪ ಸ್ವಲ್ಪ ಅಂತಾನೆ ಮೂವ್ ಆಗ್ತಾ ಬರ್ತಾ ಇದೆ. ನೀವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ರೆ ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಸ್ವಂತ ಸ್ವತಃ ನೀವೇ ಅದನ್ನ ಅನುಭವ ಮಾಡಬಹುದು. ಲೈಕ್ ಅದು ಹೇಗೆ ಕೈ ಹಂಗೆ ಮೂವ್ ಆಗುತ್ತೆ ಅಂತ. ನನಗೂ ಕೂಡ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಎಲ್ಲಾರ್ನ ಕೇಳ್ತಾ ಇದ್ದೆ ನಾನು, ಹೆಂಗಾಗುತ್ತೆ ಯಾವ ತರ ಅಂತ. ಬಟ್ ನಾನ್ ನಿಮ್ಗೆ ಗೊತ್ತಾಗಲ್ಲ, ಆ ತರನೇ ಕೈ ಹಿಂಗೆ ಮೂವ್ ಆಗಿ ಆಗಿ ಅಲ್ಲಿ ಕೂಡ್ಕೊಳ್ಳುತ್ತೆ. ಇವಾಗ ಮುಂದೆ ವಿಡಿಯೋದಲ್ಲಿ ನೀವು ನೋಡ್ಬಹುದು. ನೋಡಿ, ಕೂಡ್ಕೊಂಡ್ ಕೂಡ್ಕೊಂಡ್ ಎಲ್ಲಿ ಗಂಟ ಬಂದಿದೆ ಅಂತ. ಇದ್ರದ್ದು ಫುಲ್ ಕಂಪ್ಲೀಟ್ ವಿಡಿಯೋ ಮಾಡಿದೀನಿ, like five to ten minutes. But ಇಲ್ಲಿ ತುಂಬಾ ಲಾಂಗ್ ಆಗುತ್ತೆ, ಲೆಂತಿ ಆಗುತ್ತೆ ಅಂತ ಕಟ್ ಕಟ್ ಮಾಡಿ ಹಾಕಿದ್ದೀನಿ. ನಿಮ್ಗೆ ಬೇಕಂದ್ರೆ ಹೇಳಿ, ಆ ಫುಲ್ ವಿಡಿಯೋನ ನಾನು ಪೋಸ್ಟ್ ಮಾಡ್ತೀನಿ ನೋಡಿ. ಇವಾಗ ಇನ್ನೂ ಇದಾಗ್ತಾ ಬಂತು. ಇದ್ರಲ್ಲಿ ನಿಮ್ಗೆ ತುಂಬಾನೇ ಪೇಶನ್ಸ್ ಮತ್ತೆ ಅಮ್ಮನವ್ರ ಮೇಲೆ ತುಂಬಾನೇ ನಂಬಿಕೆ ಬೇಕಾಗುತ್ತೆ. ನೋಡಿ ನೋಡಿ ಇವಾಗ ಕೂಡ್ತಾ ಬಂತು. ಸೊ ಕೂಡ್ತು, ನಾನು ಅನ್ಕೊಂಡಿದ್ದು ಆಗುತ್ತೆ ಅಂತ ಅಮ್ಮನವರು ಸಂಕೇತ ಕೊಟ್ಟಿದ್ದಾರೆ.
ಅಲ್ಲ, ನೀವು ಹೆಂಗೆ ಹೇಳಕ್ಕಾಗುತ್ತೆ?
I hope ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನಿಮ್ಗೆ ಈ ತರದ ವಿಡಿಯೋ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ಇನ್ನೂ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗಿ ಅದ್ರ ಮಹತ್ವ ನಿಮ್ಗೆ ತಿಳಿಸೋಕೆ ಪ್ರಯತ್ನ ಪಡ್ತೀನಿ. I hope ಈ ವಿಡಿಯೋ ನಿಮ್ಗೆ ತುಂಬಾ ಇಷ್ಟ ಆಗಿದೆ. ನೀವು ಕೂಡ ವಿಸಿಟ್ ಮಾಡಿದ್ರೆ ನಿಮ್ಮ ಅನುಭವ ಹೇಗಿತ್ತು, ಏನೇನ್ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ನಮ್ ಜೊತೆ ಶೇರ್ ಮಾಡೋದನ್ನ ನೀವು ಮರಿಬೇಡಿ. Thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಲೈಕ್ಸ್ ಕೊಡೋದ್ರಿಂದ, ಕಮೆಂಟ್ ಕೊಡೋದ್ರಿಂದ ನನ್ಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಗೊತ್ತಾಗಿ ಇನ್ನೂ ಇನ್ನೂ ವಿಡಿಯೋಸ್ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. Thank you.